ಕಾಲ್ತುಳಿತಕ್ಕೆ 11 ಮಂದಿಯ ಸಾವು ಪ್ರಕರಣಕ್ಕೆ ಇದೀಗ ಮತ್ತಷ್ಟು ಡೆವಲಪ್ಮೆಂಟ್ಸ್ ಬರ್ತಾ ಇದೆ. ಪೊಲೀಸರ ವಿಚಾರಣೆ ವೇಳೆ ಆರೋಪವನ್ನ ತಳ್ಳಿ ಹಾಕಿದ್ದಾರೆ ನಿಖಿಲ್. RCBಯ ಮಾರ್ಕೆಟಿಂಗ್ ಹೆಡ್ ಆಗಿರುವಂತಹ ನಿಖಿಲ್ ಸೋಸಲೆ ಎಲ್ಲರನ್ನ ಕೇಳಿ ವಿಕ್ಟರಿ ಪರೇಡ್ ಬಗ್ಗೆ ನಾನು ಪೋಸ್ಟ್ ಹಾಕಿದ್ದೆ, KSCA RCB management ಅನ್ನ ಕೇಳಿಯೇ ನಾನು ಪೋಸ್ಟ್ ಮಾಡಿದ್ದೆ ಅಂತ ನಿಖಿಲ್ ಸೋಸಲೆ ಹೇಳ್ತಾ ಇದ್ದಾರೆ. ವಿಕ್ಟರಿ ಪರೇಡ್ ಪೋಸ್ಟ್ ನನ್ನ ಒಬ್ಬನ ನಿರ್ಧಾರ ಆಗಿರಲಿಲ್ಲ, ಎಲ್ಲರ ಜೊತೆ ಚರ್ಚಿಸಿಯೇ ನಾನು ವಿಕ್ಟರಿ ಪರೇಡ್ ಬಗ್ಗೆ ಪೋಸ್ಟ್ ಹಾಕಿದ್ದೆ ಅಂತ ನಿಖಿಲ್ ಸೋಸಲೆ ಹೇಳ್ತಾ ಇದ್ದಾರೆ. ಆಟಗಾರರ ಮೆರವಣಿಗೆ ಬಗ್ಗೆ KSCA DNA ಜೊತೆ ನಾನು ಚರ್ಚೆ ಮಾಡಿದ್ದೆ, ಕಾರ್ಯಕ್ರಮದ ರೂಪುರೇಷೆಯ ಚರ್ಚೆ ಬಳಿಕವೇ ನಾನು ಪೋಸ್ಟ್ ಹಾಕಿದ್ದು ಅಂತ ನಿಖಿಲ್ ಸೋಸಲೆ ಹೇಳ್ತಾ ಇದ್ದಾರೆ. KSCA RCB DNA ಕಡೆಗೆ ಬೆರಳು ಮಾಡಿದ ನಿಖಿಲ್ ಸೋಸಲೆ. ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಆಗಿ 11 ಮಂದಿಯ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್ಸ್ ಇದು. ಪೊಲೀಸರ ವಿಚಾರಣೆ ವೇಳೆ ಆರೋಪವನ್ನ ನಿಖಿಲ್ ಸೋಸಲೆ ತಳ್ಳಿ ಹಾಕಿದ್ದಾರೆ. ಇದು ನನ್ನ ಒಬ್ಬನ ನಿರ್ಧಾರ ಆಗಿರಲಿಲ್ಲ, ಇದನ್ನ ನಾನು ಸಂಪೂರ್ಣವಾಗಿ KSCA ಜೊತೆ RCB management ಜೊತೆಗೆ ಚರ್ಚೆ ಮಾಡಿದೆ. ಆ ರೂಪುರೇಷೆ ಎಲ್ಲವೂ ಸಿದ್ಧ ಆದ ನಂತರದಲ್ಲಿಯೇ ನಾನು ಈ ಒಂದು ಪೋಸ್ಟನ್ನು ಹಾಕಿದ್ದು. ಮಾರ್ಕೆಟಿಂಗ್ ಹೆಡ್ ಆಗಿರುವಂತಹ ನಿಖಿಲ್ ಸೋಸಲೆ ವಿಕ್ಟರಿ ಪರೇಡ್ ಬಗ್ಗೆ ನಾನು KSCA RCB management ಜೊತೆ ಡಿಸ್ಕಸ್ ಮಾಡಿನೇ ಪೋಸ್ಟ್ ಹಾಕಿದ್ದು. ಇದು ನನ್ನೊಬ್ಬನ ನಿರ್ಧಾರ ಅಲ್ಲ, ನಾನು ಯಾವುದೇ ತಪ್ಪು ದಾರಿನ ಎಳಿಬೇಕು ಅನ್ನುವಂಥ ನನ್ನ ಯೋಚನೆ ಇರಲಿಲ್ಲ. ಇದನ್ನ ನಾನು ಟೋಟಲಿ ಡಿಸ್ಕಸ್ ಮಾಡಿನೇ ವಿಕ್ಟರಿ ಪರೇಡ್ ಬಗ್ಗೆ ಪೋಸ್ಟ್ ಹಾಕಿದ್ದು. ಇದೀಗ ಆರೋಪವನ್ನ ನಿಖಿಲ್ ಸೋಸಲೆ ತಳ್ಳಹಾಕಿ KSCA ಮತ್ತು RCB management ಕಡೆ ಬೆರಳು ತೋರಿಸ್ತಾ ಇದ್ದಾರೆ. ಪೊಲೀಸರ ಆರೋಪವನ್ನ ತಳ್ಳು ಹಾಕ್ತಾ ಇದ್ದಾರೆ ನಿಖಿಲ್ ಸೋಸಲೆ. ಮಾರ್ಕೆಟಿಂಗ್ ಹೆಡ್ ಆಗಿರುವಂತಹ ನಿಖಿಲ್ ಸೋಸಲೆ ಮೇಲೆ ಏನು ಆರೋಪ ಬಂದಿತ್ತು, ಇದೆಲ್ಲವೂ ಇವರಿಂದನೇ ಆಗಿದ್ದು ಅಂತ. ಇದೀಗ ಈ ಒಂದು ಆರೋಪವನ್ನ ತಳ್ಳಿ ಹಾಕುವಂತಹ ಕೆಲಸವನ್ನ ನಿಖಿಲ್ ಸೋಸಲೆ ಮಾಡ್ತಾ ಇದ್ದಾರೆ. ನಾನು ಟೋಟಲಿ ಡಿಸ್ಕಸ್ ಮಾಡಿನೇ RCB management KSCಗೆ ಗಮನಕ್ಕೆ ತಂದು ಅವರು ಹೇಳಿದ ನಂತರದಲ್ಲೇ ಇದನ್ನ ಡಿಸ್ಕಸ್ ಮಾಡಿ ನಾನು ಪೋಸ್ಟ್ ಹಾಕಿದ್ದು. ಇದು ನನ್ನೊಬ್ಬನ ನಿರ್ಧಾರ ಅಲ್ಲ, ನೀವೇನೇ ಕೇಳೋದಿದ್ರು ಏನೇ ಮಾಡೋದಿದ್ರು ದಯವಿಟ್ಟು ಅವರನ್ನ ಪ್ರಶ್ನೆ ಮಾಡಿ, ಇದು ನನ್ನೊಬ್ಬನ ಇದರಲ್ಲಿ ಪಾಲಿಲ್ಲ ಅನ್ನುವಂಥ ರೀತಿಯಲ್ಲಿ RCBಯ ಮಾರ್ಕೆಟಿಂಗ್ ಹೆಡ್ ಆಗಿರುವಂತಹ ನಿಖಿಲ್ ಸೋಸಲೆ ಅವರ ಮೇಲೆ ಬಂದಿರುವಂತಹ ಆರೋಪವನ್ನು ತಳ್ಳಿ ಹಾಕ್ತಾ ಇದ್ದಾರೆ. ವಿಕ್ಟರಿ ಪರೇಡ್ ವಿಚಾರವಾಗಿ ನಿಖಿಲ್ ಸೋಸಲೆ ಮೇಲೆ ಬಹಳ ದೊಡ್ಡ ಗಂಭೀರವಾದಂಥ ಆರೋಪ ಬಂದಿತ್ತು, ಇದು ಇವರಿಂದಾನೇ ಆಗಿದ್ದು ಅನ್ನುವಂಥ ರೀತಿಯಲ್ಲಿ ಪೊಲೀಸರ ಪ್ರಶ್ನೆಗೆ ಅವರ ಮೇಲೆ ಬಂದಿರುವಂಥ ಆರೋಪಕ್ಕೆ ಇದೀಗ ನಿಖಿಲ್ ಸೋಸಲೆ ಇದು ನನ್ನದಲ್ಲ, ನನ್ನ ತಪ್ಪಲ್ಲ, ನಾನೆಲ್ಲವನ್ನ KSCA RCB ಮತ್ತು DNA ಜೊತೆ ಚರ್ಚೆ ಮಾಡಿನೇ ನಿರ್ಧಾರ ತಗೊಂಡಿದ್ದು ಅಂತ ಅವರ ಕಡೆ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ.
ಕಾಲ್ತುಳಿತ ದುರಂತದಲ್ಲಿ 11 ಮಂದಿಯ ಸಾವು ಪ್ರಕರಣ, ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪತ್ರ. ಕಾಲ್ತುಳಿತ ದುರಂತದಲ್ಲಿ 11 ಮಂದಿಯ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪತ್ರವನ್ನ ಬರೆಯಲಾಗಿದೆ. ಕ್ರಮಕ್ಕೆ ಒತ್ತಾಯಿಸಿ ಪತ್ರ ಬರೆದಂತಹ ಸ್ನೇಹಮಯಿ ಕೃಷ್ಣ, ಸಿಎಂ ಡಿಸಿಎಂ ಸೇರಿ ಆರೋಪಿಗಳ ವಿರುದ್ಧ ಕ್ರಮಕ್ಕೆ ಸ್ನೇಹಮಯಿ ಕೃಷ್ಣ ಮನವಿಯನ್ನ ಮಾಡಿದ್ದಾರೆ. ಪಿಐಎಲ್ನಲ್ಲಿರುವಂತಹ ಪ್ರಮುಖ ಅಂಶವನ್ನ ಪರಿಗಣಿಸಲು ಮನವಿ ಮಾಡಿದ್ದಾರೆ. ಆರೋಪಿಗಳ ಬಂಧನಕ್ಕೆ ಸ್ನೇಹಮಯಿ ಕೃಷ್ಣ ಹೈಕೋರ್ಟ್ನ ನ್ಯಾಯಮೂರ್ತಿಗಳಿಗೆ ಮನವಿಯನ್ನ ಮಾಡಿದ್ದಾರೆ. ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ಸ್ನೇಹಮಯಿ ಕೃಷ್ಣ ಪತ್ರವನ್ನ ಬರೆದಿದ್ದಾರೆ. 11 ಮಂದಿಯ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಸ್ನೇಹಮಯಿ ಕೃಷ್ಣ ಪತ್ರವನ್ನ ಬರೆದಿದ್ದಾರೆ. ಹೆಚ್ಚಿನ ಕ್ರಮಕ್ಕೆ ಒತ್ತಾಯಿಸಿ ಆಗ್ರಹಿಸಿ ನ್ಯಾಯಮೂರ್ತಿಗಳಿಗೆ ಸ್ನೇಹಮಯಿ ಕೃಷ್ಣ ಪತ್ರವನ್ನ ಬರೆದಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿದಂತೆ ಎಲ್ಲರ ವಿರುದ್ಧವೂ ಕಠಿಣವಾದಂತಹ ಕ್ರಮ ಆಗಬೇಕು ಅಂತ ರೀತಿಯಲ್ಲಿ ಸ್ನೇಹಮಯಿ ಕೃಷ್ಣ ನ್ಯಾಯಮೂರ್ತಿಗಳಿಗೆ ಒತ್ತಾಯಿಸಿ ಪತ್ರವನ್ನು ಬರೆದಿದ್ದಾರೆ. ಪಿಐಎಲ್ನಲ್ಲಿರುವಂತಹ ಪ್ರಮುಖ ಅಂಶವನ್ನ ಪರಿಗಣಿಸೋದಕ್ಕೋಸ್ಕರ ಸ್ನೇಹಮಯಿ ಕೃಷ್ಣ ಮನವಿಯನ್ನು ಮಾಡಿದ್ದಾರೆ. ಆದಷ್ಟು ಬೇಗ ಆರೋಪಿಗಳನ್ನ ಬಂಧಿಸಬೇಕು ಅನ್ನುವಂಥ ರೀತಿ ಸ್ನೇಹಮಯಿ ಕೃಷ್ಣ ರಿಕ್ವೆಸ್ಟ್ ಮಾಡಿ ಲೆಟರ್ ಬರೆದಿದ್ದಾರೆ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ. ಈ ತನಿಖೆ ಸಂಬಂಧಪಟ್ಟಂತೆ 11 ಜನರ ಸಾವಿನ ವಿಚಾರವಾಗಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನೇರವಾದಂತಹ ಭಾಗಿತ್ವ ಇದೆ. ಆದ ಕಾರಣ PILನಲ್ಲಿರುವಂತಹ ಎಲ್ಲ ಅಂಶಗಳನ್ನು ತಾವು ಪರಿಗಣಿಸಬೇಕು. ಆದಷ್ಟು ಬೇಗ ಹೆಚ್ಚಿನ ಕ್ರಮ ಇವರ ವಿರುದ್ಧ ಆಗಬೇಕು ಮತ್ತು ಆರೋಪಿಗಳನ್ನು ಬಂಧಿಸಬೇಕು ಅನ್ನುವಂತಹ ರೀತಿಯಲ್ಲಿ ಸ್ನೇಹಮಯಿ ಕೃಷ್ಣ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಮನವಿಯನ್ನ ಮಾಡಿದ್ದಾರೆ. ರಾಜ್ಯ ಕಮಲ ಪಾಳಯದಲ್ಲಿ ಈಗ ಮತ್ತೊಂದು ಬಿಗ್ಗೆಸ್ಟ್ ಡೆವಲಪ್ಮೆಂಟ್ ಆಗ್ತಾ ಇದೆ. ರಾಜ್ಯ ಕಮಲ ಪಾಳಯದಲ್ಲಿ ರೆಬೆಲ್ಸ್ ನಾಯಕರು ಆಕ್ಟಿವ್ ಆಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ HDK ಭೇಟಿಯಾಗಲಿರುವ ರೆಬೆಲ್ಸ್ ನಾಯಕರು ಮಾಜಿ ಸಚಿವ ಕುಮಾರ ಬಂಗಾರಪ್ಪ ನೇತೃತ್ವದಲ್ಲಿ ಭೇಟಿಯಾಗಲಿದ್ದಾರೆ. HDK ಭೇಟಿಯಾಗಿ ಕೆಲ ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆಯನ್ನ ನಡೆಸಲಿದ್ದಾರೆ. ಬಹಳಷ್ಟು ಕುತೂಹಲ ಮೂಡಿಸಿರುವಂತಹ HD Kumaraswamy ಹಾಗೂ ಕುಮಾರ ಬಂಗಾರಪ್ಪ ಅವರ ಭೇಟಿ ರಾಜ್ಯ ಕಮಲ ಪಾಳಯದಲ್ಲಿ ಇದೀಗ ಮತ್ತೆ ರೆಬೆಲ್ಸ್ ನಾಯಕರು ಆಕ್ಟಿವ್ ಆಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ HD Kumaraswamy ಅವರನ್ನ ಭೇಟಿಯಾಗಲಿರುವಂತಹ ರೆಬೆಲ್ಸ್ ನಾಯಕರು ಮಾಜಿ ಸಚಿವ ಕುಮಾರ ಬಂಗಾರಪ್ಪ ನೇತೃತ್ವದಲ್ಲಿ ಎಲ್ಲರೂ ಸೇರಿ ಭೇಟಿಯಾಗಲಿದ್ದಾರೆ.
ಬಹಳಷ್ಟು ಪ್ರಮುಖ ವಿಚಾರಗಳ ಬಗ್ಗೆ ಕುಮಾರಸ್ವಾಮಿಯವರ ಜೊತೆ ಚರ್ಚೆಯನ್ನ ನಡೆಸಲಿದ್ದಾರೆ ರೆಬೆಲ್ಸ್ ನಾಯಕರು. ಬಹಳಷ್ಟು ಕುತೂಹಲ ಮೂಡಿಸಿದೆ HD Kumaraswamy ಹಾಗೂ ಕುಮಾರ ಬಂಗಾರಪ್ಪ ಅವರ ಈ ಒಂದು ಭೇಟಿ. ಪದೇ ಪದೇ ಬಿಜೆಪಿಯಲ್ಲಿ ಈ ಥರದ ಭಿನ್ನಾಭಿಪ್ರಾಯದ ಹೊಗೆ ಆಡ್ತಾನೆ ಇರುತ್ತೆ. ಮತ್ತೊಮ್ಮೆ ಇದೀಗ ರೆಬೆಲ್ಸ್ ನಾಯಕರು ಆಕ್ಟಿವ್ ಆಗಿದ್ದಾರೆ. ಇದಕ್ಕೆಲ್ಲ ಒಂದು ಲೀಡರ್ಶಿಪ್ ನಮ್ಮ ಕುಮಾರ ಬಂಗಾರಪ್ಪ ಅವ್ರದ್ದು. ಇದೀಗ ಕೆಲವೇ ಹೊತ್ತಲ್ಲಿ ಕುಮಾರ ಬಂಗಾರಪ್ಪ ಅವರ ನೇತೃತ್ವದಲ್ಲಿ ರೆಬೆಲ್ಸ್ ನಾಯಕರು HD Kumaraswamy ಅವರನ್ನ ಭೇಟಿಯಾಗಲಿದ್ದಾರೆ. ಬಹಳಷ್ಟು ಕುತೂಹಲ ಮೂಡಿಸಿದೆ. ಒಂದಷ್ಟು ಪ್ರಮುಖ ಅಂಶಗಳ ಬಗ್ಗೆ ಚರ್ಚೆ ನಡೆಸಲಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಕುಮಾರ ಬಂಗಾರಪ್ಪ ಅವರ ನೇತೃತ್ವದಲ್ಲಿ HD ಕುಮಾರಸ್ವಾಮಿಯವರನ್ನ ರೆಬೆಲ್ಸ್ ನಾಯಕರು ಭೇಟಿಯಾಗಲಿದ್ದಾರೆ. ಒಂದಷ್ಟು ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಲಿದ್ದಾರೆ. ಅವೆಲ್ಲರೂ ಕಾದ್ ನೋಡಬೇಕಾಗಿದೆ. ದೋಸ್ತಿ HD ಕುಮಾರಸ್ವಾಮಿಯವರು ಮತ್ತು ಬಿಜೆಪಿ ಅಂದರೆ JDS ಮತ್ತು ಬಿಜೆಪಿಯವರು ಒಟ್ಟಾಗಿ ಸೇರಿ ಲೋಕಸಭಾ ಎಲೆಕ್ಷನ್ಸ್ ಅನ್ನ ಎದುರಿಸಿದ್ರು ಮತ್ತು ಜೊತೆಗೆ ಇದೀವಿ ಅನ್ನುವಂಥ ರೀತಿಯಲ್ಲಿ ಪ್ರತಿ ಸರ್ತಿ ತೋರಿಸ್ಕೊಂಡಿದ್ರು. ಆದರೆ ಬಿಜೆಪಿಯ ಆಂತರಿಕ ವಿಚಾರದಲ್ಲಿ ಆಗಾಗ್ಗೆ ಈ ರೀತಿಯಾದಂಥ ಅಸಮಾಧಾನಗಳು, ಭಿನ್ನಾಭಿಪ್ರಾಯಗಳು ಹೊಗೆ ಆಡ್ತಾ ಇತ್ತು. ಇದೀಗ ಮತ್ತೆ ರೆಬೆಲ್ಸ್ ನಾಯಕರು ಯತ್ನಾಳ್ ಅವರ ಉಚ್ಚಾಟನೆ ನಂತರದಲ್ಲಿ ರೆಬೆಲ್ಸ್ ನಾಯಕರು ಮತ್ತೆ ಒಂದಾಗಿದ್ದಾರೆ, ಆಕ್ಟಿವ್ ಆಗಿದ್ದಾರೆ. ಇವತ್ತು HD ಕುಮಾರಸ್ವಾಮಿಯವರನ್ನ ಕುಮಾರ ಬಂಗಾರಪ್ಪ ಅವರ ನೇತೃತ್ವದ ರೆಬೆಲ್ಸ್ ಟೀಮ್ ಹೋಗಿ ಭೇಟಿಯಾಗಿ ಒಂದಷ್ಟು ಮಹತ್ವದ ವಿಚಾರದ ಬಗ್ಗೆ ಚರ್ಚೆ ನಡೆಸಲಿದ್ದಾರೆ. ಆಪ್ತನಿಗಾಗಿ ಹೈಕಮಾಂಡ್ ಜೊತೆ ಸಿಎಂ ಜಟಾಪಟಿ. ನಾಗೇಂದ್ರ ಕ್ಯಾಬಿನೆಟ್ಗೆ ಸೇರಿಸಿಕೊಳ್ಳಲು ಸಿಎಂ ಸಿಕ್ಕಾಪಟ್ಟೆ ಆಸಕ್ತಿ ತೋರಿಸಿದ್ದಾರೆ. ತನ್ನ ಆಪ್ತನಿಗಾಗಿ ಹೈಕಮಾಂಡ್ ಜೊತೆ ಸಿಎಂ ಜಟಾಪಟಿ ನಡೆಸೋದಕ್ಕೆ ಶುರುವಾಗಿದ್ದಾರೆ. ನಾಗೇಂದ್ರ ಅವರನ್ನು ಕ್ಯಾಬಿನೆಟ್ಗೆ ಸೇರಿಸಿಕೊಳ್ಳಲು ಸಿಎಂ ಆಸಕ್ತಿಯನ್ನು ತೋರಿಸಿದ್ದಾರೆ. ವಾಲ್ಮೀಕಿ ನಿಗಮ ಹಗರಣ ಹಿನ್ನೆಲೆ ನಾಗೇಂದ್ರ ರಿಸೈನ್ ಮಾಡಿದ್ರು. ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಂತಹ ಬಿ ನಾಗೇಂದ್ರ ಕೇಸ್ ಸಂಬಂಧ ಈಗಾಗಲೇ ಜೈಲಿನಿಂದ ನಾಗೇಂದ್ರ ಅವರು ವಾಪಸ್ಸಾಗಿದ್ದಾರೆ. ಮತ್ತೆ ಸಂಪುಟಕ್ಕೆ ಸೇರಿಸಿಕೊಳ್ಳುವಂತಹ ಭರವಸೆಯನ್ನ ನೀಡಿದ್ರು ಮುಖ್ಯಮಂತ್ರಿಗಳು. ಹೀಗಾಗಿ ಹೈಕಮಾಂಡ್ ಮುಂದೆ ನಾಗೇಂದ್ರ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ದಾರೆ. ಸಿಎಂ ಒತ್ತಾಯಕ್ಕೆ ಮಣಿಯದ ಹೈಕಮಾಂಡ್ ನಾಯಕರು ಕ್ಯಾಬಿನೆಟ್ ವಿಸ್ತರಣೆ ವೇಳೆ ನೋಡೋಣ ಅಂತ ಹೇಳಿದ್ದಾರೆ ಹೈಕಮಾಂಡ್ ವರಿಷ್ಠರು. ಈಗ ಸಂಪುಟಕ್ಕೆ ನಾಗೇಂದ್ರ ಮಾತ್ರ ಸೇರಿಸಿಕೊಂಡ್ರೆ ಸಮಸ್ಯೆ ಆಗುತ್ತೆ, ಸೊ ಸ್ವಲ್ಪ ಕಾದ್ ನೋಡಿ. ಸರ್ಕಾರದ ನಡೆ ವಿಪಕ್ಷ ನಾಯಕರಿಗೆ ಆಹಾರ ಆಗಬಹುದು, ಆದ್ರಿಂದ ಸ್ವಲ್ಪ ತಡೆಯೋಣ. ಹೀಗಾಗಿ ಸದ್ಯ ಸಂಪುಟಕ್ಕೆ ನಾಗೇಂದ್ರ ಬೇಡ ಅಂತ ಕಾಂಗ್ರೆಸ್ನ ಹೈಕಮಾಂಡ್ ವರಿಷ್ಠರು ಹೇಳಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ಅವರು ತನ್ನ ಆಪ್ತನಿಗಾಗಿ ಹೈಕಮಾಂಡ್ ಜೊತೆಗೆ ಜಟಾಪಟಿಗೆ ಮುಂದಾಗಿದ್ದಾರೆ. ಈ ಹಿಂದೆ ವಾಲ್ಮೀಕಿ ನಿಗಮ ಹಗರಣದ ವಿಚಾರವಾಗಿ ನಾಗೇಂದ್ರ ರಿಸೈನ್ ಮಾಡಿದ್ರು.
ಜೈಲಿಗೆ ಕೂಡ ಹೋಗಿದ್ರು. ಆದರೆ ವಾಪಸ್ ಇದೀಗ ಜೈಲಿನಿಂದ ಬಂದಿದ್ದಾರೆ. ಸಚಿವ ಸ್ಥಾನಕ್ಕೆ ಹಿಂದೆ ರಾಜೀನಾಮೆ ನೀಡಿದ್ರು ಬಿ ನಾಗೇಂದ್ರ. ಕೇಸ್ ಸಂಬಂಧ ಈಗಾಗಲೇ ಜೈಲಿನಿಂದ ವಾಪಸ್ ಆಗಿದ್ದಾರೆ ನಾಗೇಂದ್ರ ಅವರು. ಸಂಪುಟಕ್ಕೆ ಸೇರಿಸಿಕೊಳ್ತೀನಿ ಅನ್ನುವಂಥ ಭರವಸೆಯನ್ನು ಮುಖ್ಯಮಂತ್ರಿಗಳು ತನ್ನ ಆಪ್ತ ಬಿ ನಾಗೇಂದ್ರ ಅವರು ಕೊಟ್ಟಿದ್ರು. ಇದೀಗ ಮತ್ತೆ ಹೈಕಮಾಂಡ್ ಮುಂದೆ ಆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ, ಇವರನ್ನು ವಾಪಸ್ ಸೇರಿಸ್ಕೊಳ್ಳೋಣ ಅನ್ನುವಂಥ ರೀತಿಯಲ್ಲಿ. ಆದರೆ ಹೈಕಮಾಂಡ್ ಅವರು ಮುಖ್ಯಮಂತ್ರಿಗಳ ಈ ಒಂದು ಮನವಿಯನ್ನ, ಅಂದ್ರೆ ಕೇಳ್ತಾ ಇರುವಂಥದ್ದನ್ನ ಬೇಡ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ನಾವು ಇಮಿಡಿಯೇಟ್ಲಿ ಬರೀ ನಾಗೇಂದ್ರ ಅವ್ರನ್ನ ಸೇರಿಸ್ಕೊಂಡ್ರೆ ಇದು ವಿಪಕ್ಷಗಳಿಗೆ ಆಹಾರ ಆಗಿಬಿಡುತ್ತೆ, ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತಾರೆ. ಅದಕ್ಕೆ ಸಂಪುಟ ವಿಸ್ತರಣೆ ವೇಳೆ ನೋಡೋಣ, ಈಗ ಸೇರಿಸ್ಕೊಳ್ಳೋದು, ಈ ರೈಟ್ ನೋ ಸೇರಿಸ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ, ವಿಪಕ್ಷಗಳಿಗೆ ಆಹಾರ ಆದಂಗಾಗುತ್ತೆ, ಅವರೊಬ್ಬರನ್ನೇ ತಗೊಳ್ಳೋದು ಬೇಡ ಅನ್ನುವಂಥ ರೀತಿಯಲ್ಲಿ ಮುಖ್ಯಮಂತ್ರಿಗಳ ಮನವಿಯನ್ನು ಹೈಕಮಾಂಡ್ ತಿರಸ್ಕರಿಸಿದ್ದಾರೆ. ಆದರೆ ತನ್ನ ಆಪ್ತನಿಗಾಗಿ ಮುಖ್ಯಮಂತ್ರಿಗಳು ಬಿ ನಾಗೇಂದ್ರ ಅವರಿಗಾಗಿ ಹೈಕಮಾಂಡ್ ಮುಂದೆ ಮನವಿಯನ್ನು ಮಾಡಿದ್ದಾರೆ. ಅವರನ್ನು ಕ್ಯಾಬಿನೆಟ್ಗೆ ಸೇರಿಸ್ಕೊಳ್ಬೇಕು ಅನ್ನುವಂಥದ್ದು ಆಸಕ್ತಿ ತೋರಿಸ್ತಾನೆ ಇದ್ದಾರೆ ಮುಖ್ಯಮಂತ್ರಿಗಳು ತನ್ನ ಆಪ್ತನಿಗಾಗಿ. ಈ ಹಿಂದೆ ವಾಲ್ಮೀಕಿ ನಿಗಮ ಹಗರಣದ ವಿಚಾರವಾಗಿ ಬಹುಕೋಟಿ ಹಗರಣ ಆಗಿತ್ತು. ವಾಲ್ಮೀಕಿ ನಿಗಮ ಹಗರಣ ವಿಚಾರದಲ್ಲಿ ಜೈಲಿಗೆ ಹೋಗಿದ್ರು ರಾಜೀನಾಮೆಯನ್ನು ನೀಡಿ ಬಿ ನಾಗೇಂದ್ರ ಅವರು. ಇದೀಗ ಮತ್ತೆ ಜೈಲಿನಿಂದ ವಾಪಸ್ ಆಗಿದ್ದಾರೆ. ಸಂಪುಟಕ್ಕೆ ಮರಳಿ ಸೇರಿಸ್ಕೊಳ್ತೀನಿ ಅನ್ನುವಂಥ ಭರವಸೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ರು. ಈ ವಿಚಾರ ಮತ್ತೆ ಪ್ರಸ್ತಾಪ ಆದಾಗ ಹೈಕಮಾಂಡ್ ಮುಂದೆ ಒಂದು ಮನವಿಯನ್ನು ಮಾಡಿದ್ದಾರೆ ಮುಖ್ಯಮಂತ್ರಿಗಳು, ನಾಗೇಂದ್ರ ಅವ್ರನ್ನ ಪುನಃ ವಾಪಸ್ ತಗೊಳ್ಳೋಣ ಕ್ಯಾಬಿನೆಟ್ಗೆ ಅನ್ನುವಂಥ ರೀತಿಯಲ್ಲಿ. ಅಕ್ರಮ ಗಣಿಗಾರಿಕೆ ಕೇಸಲ್ಲಿ ಜೈಲು ಸೇರಿರುವಂತಹ ಜನಾರ್ದನ ರೆಡ್ಡಿ ಪತಿ ಜನಾರ್ದನ ರೆಡ್ಡಿ ಅವರನ್ನ ಕಾಪಾಡಲು ದೇವರ ಮೊರೆ ಹೋಗಿದ್ದಾರೆ ಅವರ ಪತ್ನಿ. ಜನಾರ್ದನ ರೆಡ್ಡಿ ಅವರ ಪತ್ನಿ ಪತಿಗೋಸ್ಕರ ದೇವರ ಮೊರೆ ಹೋಗಿದ್ದಾರೆ. ಕಾನೂನು ಸಂಕಷ್ಟದಿಂದ ಪತಿಯನ್ನ ಕಾಪಾಡಲು ಪತ್ನಿಯಿಂದ ಟೆಂಪಲ್ ರನ್. ಅಂಜನಾದ್ರಿ ಬೆಟ್ಟದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ ಅರುಣಾಲಕ್ಷ್ಮಿ, ಜನಾರ್ದನ್ ರೆಡ್ಡಿ ಅವರ ಪತ್ನಿ. ಕೊಲ್ಲೂರು ಮೂಕಾಂಬಿಕಾ ದೇಗುಲದಲ್ಲೂ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿದ್ದಾರೆ. ಶತ್ರು ನಿವಾರಣೆ ಹಾಗೂ ಸಂಕಷ್ಟ ನಿವಾರಣೆಗಾಗಿ ವಿಶೇಷ ಪೂಜೆಯನ್ನ ಅರುಣಾಲಕ್ಷ್ಮಿ ಮಾಡಿದ್ದಾರೆ. ಅಸ್ಸಾಂ ರಾಜ್ಯದ ಪ್ರಮುಖ ದೇಗುಲ ಕಾಮಾಖ್ಯಕ್ಕೂ ವಿಸಿಟ್ ಮಾಡಿದ್ದಾರೆ. ಪತಿ ಜನಾರ್ದನ ರೆಡ್ಡಿಗೆ ಒಳ್ಳೆಯದಾಗಲಿ ಎಂದು ವಿಶೇಷವಾದಂತಹ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಗಂಗಾವತಿ ಕ್ಷೇತ್ರದಲ್ಲೂ ಆಕ್ಟಿವ್ ಆಗಿರುವಂತಹ ಅರುಣಾಲಕ್ಷ್ಮಿ ರೆಡ್ಡಿ ಬೈ ಎಲೆಕ್ಷನ್ ನಡೆಯಲ್ಲ, ಪತಿ ವಾಪಸ್ ಬರ್ತಾರೆ ಎಂದು ಭರವಸೆಯನ್ನು ಕೊಟ್ಟಿದ್ದಾರೆ ಗಂಗಾವತಿಯ ಜನತೆಗೆ. ಕಾರ್ಯಕರ್ತರು ಬೆಂಬಲಿಗರಿಗೆ ಭರವಸೆಯನ್ನ ನೀಡಿರುವಂತಹ ಅರುಣಾಲಕ್ಷ್ಮಿ ರೆಡ್ಡಿ. ಅಕ್ರಮ ಗಣಿಗಾರಿಕೆ ಕೇಸಲ್ಲಿ ಜೈಲು ಸೇರಿದ್ರು ಜನಾರ್ದನ ರೆಡ್ಡಿ. ಗಂಗಾವತಿ ಕ್ಷೇತ್ರದ ಇಂಡಿಪೆಂಡೆಂಟ್ MLA ಆಗಿ ಆರಿಸಿ ಬಂದಿದ್ರು. ಇದೀಗ ಮತ್ತೆ ಈ ಒಂದು ಅಕ್ರಮ ಗಣಿಗಾರಿಕೆ ಕೇಸಲ್ಲಿ ಜೈಲು ಸೇರಿದ್ರು. ಪತಿಗಾಗಿ, ಪತಿಯ ಶ್ರೇಯಸ್ಸಿಗಾಗಿ ಜನಾರ್ದನ ರೆಡ್ಡಿ ಅವರ ಪತ್ನಿ ಅರುಣಾ ಲಕ್ಷ್ಮಿ ರೆಡ್ಡಿ ಬಹಳಷ್ಟು ದೇವಸ್ಥಾನಗಳಿಗೆ ಭೇಟಿಯನ್ನು ನೀಡಿ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿ ಪತಿಯವರ ಶ್ರೇಯಸ್ಸಿಗಾಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಅಂಜನಾದ್ರಿ ಬೆಟ್ಟ ಇರಬಹುದು, ಕೊಲ್ಲೂರು ಮೂಕಾಂಬಿಕಾ ಇರಬಹುದು ಮತ್ತು ಅಸ್ಸಾಂನ ಪ್ರಮುಖ ದೇವಸ್ಥಾನ ಆದಂಥ ಕಾಮಾಖ್ಯ ಶಕ್ತಿಪೀಠ ಕಾಮಾಖ್ಯ ದೇವಸ್ಥಾನಕ್ಕೂ ಭೇಟಿಯನ್ನು ನೀಡಿ ಪತಿಗಾಗಿ, ಪತಿಯ ಶ್ರೇಯಸ್ಸಿಗಾಗಿ ವಿಶೇಷವಾದಂತಹ ಪ್ರಾರ್ಥನೆಯನ್ನ, ಹೋಮ ಹವನಗಳನ್ನೆಲ್ಲವನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಗಂಗಾವತಿ ಕ್ಷೇತ್ರದಲ್ಲೂ ಆಕ್ಟಿವ್ ಆಗಿ ಜನತೆಯ ಜೊತೆಗೆ ಬೆರೆತು, ಬೈ ಎಲೆಕ್ಷನ್ ನಡೆಯಲ್ಲ, ಯಜಮಾನರು ವಾಪಸ್ ಬಂದೇ ಬರ್ತಾರೆ, ಯಾರು ತಲೆ ಕೆಡಿಸ್ಕೊಳ್ಬೇಡಿ, ಭಯ ಪಡಬೇಡಿ ಅನ್ನುವಂಥ ರೀತಿಯಲ್ಲಿ ಕಾರ್ಯಕರ್ತರಿಗೆ ಮತ್ತು ಅಲ್ಲಿನ ಜನತೆಗೆ ಭರವಸೆಯನ್ನ ಜನಾರ್ದನ್ ರೆಡ್ಡಿಯವರ ಪತ್ನಿ ಅರುಣಾಲಕ್ಷ್ಮಿ ರೆಡ್ಡಿ ನೀಡ್ತಾ ಇದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಹೃದಯಾಘಾತಕ್ಕೆ ಸಿಕ್ಕೇ ಬಿಡ್ತು ಮದ್ದು, ಇನ್ನಾದ್ರೂ ತಪ್ಪುತ್ತಾ ಆಪತ್ತು? ವೈಜ್ಞಾನಿಕ ಜಗತ್ತಿಗೆ ವರವಾಗುತ್ತಾ ಭಾರತೀಯ ವಿಜ್ಞಾನಿಗಳ ಆವಿಷ್ಕಾರ? ಇಲಿಗಳ ಮೇಲೆ ಯಶಸ್ವಿ ಪ್ರಯೋಗ, ಮನುಷ್ಯನ ಮೇಲೂ ವರ್ಕ್ ಆಗುತ್ತಾ? ಹೃದಯ ಔಟ್ ಆಫ್ ಡೇಂಜರ್ ವೀಕ್ಷಿಸಿ ಬೆಳಗ್ಗೆ 11:27ಕ್ಕೆ.
Welcome back. ಮನೆಯಲ್ಲಿ ನೇಣು ಬಿಗಿದುಕೊಂಡು ಗೃಹಿಣಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ. ಮನೆಯಲ್ಲಿ ನೇಣು ಬಿಗಿದುಕೊಂಡು ಗೃಹಿಣಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ. ಕಾಮಗೆರೆಯ ಆಶಾ ನೇಣು ಬಿಗಿದುಕೊಂಡು ಸೂಸೈಡ್ ಮಾಡಿಕೊಂಡಿದ್ದಾರೆ. ಇಬ್ಬರು ಚಾಮರಾಜನಗರ ಜಿಲ್ಲೆಯ ಹನೂರು ನಿವಾಸಿಗಳು. ಒಂದು ವರ್ಷದ ಹಿಂದೆ ಆಶಾ ಮತ್ತು ಚಂದನ್ ಮದುವೆಯಾಗಿದ್ರು. ಪ್ರೀತಿಸಿ ಮದುವೆ ಮಾಡಿ ಮದ್ದೂರಿನಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದಂತಹ ದಂಪತಿ ಆಶಾ ಮತ್ತು ಚಂದನ್. ಆದರೆ ಈಗ ಮನೆಯಲ್ಲೇ ನೇಣು ಬಿಗಿದುಕೊಂಡು ಸೂಸೈಡ್ ಮಾಡಿಕೊಂಡಿದ್ದಾರೆ ಆಶಾ. 19 ವರ್ಷದ ಆಶಾ. ಕುಟುಂಬಸ್ಥರಿಂದ ಪತಿ ಚಂದನ್ ವಿರುದ್ಧ ಕೊಲೆ ಆರೋಪ ಮಾಡಲಾಗಿದೆ. ಕುಟುಂಬಸ್ಥರ ದೂರಿನ ಅನ್ವಯ ಪತಿ ಚಂದನ್ ವಿಚಾರಣೆಗೆ ಒಳಪಟ್ಟಿದ್ದಾರೆ. ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆಶಾ ಮತ್ತು ಚಂದನ್ ಪ್ರೀತಿಸಿ ಮದುವೆ ಆಗಿದ್ರು. ಇದೀಗ ಆಶಾ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ. 19 ವರ್ಷದ ಆಶಾ, ಚಾಮರಾಜನಗರ ಮೂಲದವರು ಇಬ್ರು, ಆಶಾ ಮತ್ತು ಚಂದನ್ ಪ್ರೀತಿಸಿ ಮದುವೆ ಆಗಿದ್ರು. ಆದರೆ ಇದೀಗ ನಮ್ಮ ಆಶಾ, 19 ವರ್ಷದ ಆಶಾ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಒಂದು ವರ್ಷದ ಹಿಂದೆ ಮದುವೆ ಆಗಿದ್ರು ಆಶಾ ಮತ್ತು ಚಂದನ್. ಮದ್ದೂರಿನಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ರು ಇಬ್ರು. ಒಂದು ವರ್ಷದ ಹಿಂದೆ ಮದುವೆ ಆಗಿದ್ದಾರೆ. ಏನಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಆದರೆ ಆಶಾ 19 ವರ್ಷದ ಹುಡುಗಿ, ಗೃಹಿಣಿ, ಮನೆಯಲ್ಲಿ ಸೂಸೈಡ್ ಮಾಡಿಕೊಂಡು ಮೃತಪಟ್ಟಿದ್ದಾರೆ. ಕುಟುಂಬಸ್ಥರೆಲ್ಲರೂ ಆಶಾ ಪತಿ ಚಂದನ್ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ, ಇವರಿಂದಾನೇ ನನ್ನ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ. ಈ ವಿಚಾರವಾಗಿ ಚಂದನ್ನನ್ನು ವಿಚಾರಣೆಗೆ ಒಳಪಡಿಸ್ತಾರೆ ಮದ್ದೂರು ಠಾಣಾ ಪೊಲೀಸರು.
ಮದುವೆ ಮಾಡ್ಕೊ ಕರ್ಕೊಬಂದಿದ್ದು ಒಂದು ವರ್ಷಕ್ಕೆ ಇನ್ನೂ ಒಂದು ತಿಂಗಳು ಕಮ್ಮಿ. ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದು, ನಮ್ಮ ಹುಡುಗಿನ ಹಿಂಗೆ ಹಿಂಗೆ ಇದು ಮಾಡ್ಕೊ ಹೋಗಾರ ಅಂತ. ಹಂಗೂ ಬಂದು ನಾನು ಇವಳನ್ನೇ ಮದುವೆ ಮಾಡ್ಕೊತೀನಿ ಅಂತ ಮದುವೆ ಎಲ್ಲ ಮಾಡ್ಕೊಂಡು ಅಲ್ಲಿ ಬಂದು ಕಂಪ್ಲೇಂಟ್ ಎಲ್ಲ ಕೊಟ್ಟಾದ್ಮೇಲೆ ತಗೊಬಂದು ಇಲ್ಲಿ ಮದ್ದೂರಲ್ಲಿ ಇರ್ಸ್ಕೊಂಡಿದ್ರು. ಮದ್ದೂರಲ್ಲಿ ಇರ್ಸ್ಕೊಂಡು ರಾತ್ರಿ 11 ಗಂಟೆ ಗಂಟು ನನ್ನ ಮಗಳು ಫೋನ್ ಮಾಡವಳ, ಮೆಹಂದಿ ಹಾಕಿಸ್ಕೊಂಡಿನಿ ಅಂದವಳ. ಈಗ ಅವ್ರ ಮೇಲೆ ಡೌಟ್ ಅದ ಸರ್, ನಮ್ಗೆ ವೇಲಲ್ಲಿ ನೇಣ ಹಾಕೊಂಡು ಇದು ಮಾಡ್ಕೊಂಡಾರ ಅಂತ ನಮಗೆ ಫೋನ್ ಮಾಡಿದ್ರು ಬೆಳಗ್ಗೆ 6 ಗಂಟೆಗೆ ಅಳಿಯನೇ. ಮತ್ತೆ ಇಲ್ಲಿ ಬಂದು ನೋಡೋ ಅಷ್ಟೊತ್ತಲ್ಲಿ ತುಂಬ ವಿಚಿತ್ರವಾಗಿ ನನ್ನ ಮಗಳನ್ನ ಇದು ಮಾಡೋರು. ನಮ್ಗೆ ನ್ಯಾಯ ಕೊಡಿಸ್ಕೊಡಿ ಸ್ವಾಮಿ. ಪ್ರೆಗ್ನೆಂಟು ಇನ್ನೂ ನಾಳೆಗೆ ಸೀರೆ ಉಡ್ಸ್ಕೊ ಕರ್ಕೋಬೇಕಾಗಿತ್ತು, ಇವತ್ತೇ ಹಿಂಗೆ ಮಾಡ್ಬಿಟ್ಟವ್ರ, ಸೂಸೈಡ್ ಮಾಡ್ಬಿಟ್ಟವ್ರ ನಮ್ಮ ಮಗಳ್ಗೆ.
ಇವೆಲ್ಲ.
ಹುಡುಗಿನೂ ಕೇಳಿದಾಗ ಹುಡುಗಿನೂ ನಾನು ಅವನೇ ಬೇಕು ನಂಗೆ, ಅವನೇ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಮದುವೆನೂ ಮಾಡಿದ್ರು. ಸಿಂಪಲ್ಲಾಗಿ ಯಾವುದೋ ದೇವಸ್ಥಾನದಲ್ಲಿ ತಾಲಿ ಹಾಕ್ಸ್ಕೊಂಡ್ರು. ತಾಲಿ ಹಾಕ್ಸ್ಕೊಂಡು ಚೆನ್ನಾಗಿದ್ರು. ಒಂದು ವರ್ಷ ಆಗಿತ್ತು. ಒಂದು ವರ್ಷ ಆದಮೇಲೆ ಈಗ 8 ತಿಂಗಳು ಪ್ರೆಗ್ನೆಂಟಾಗಿ 8 ತಿಂಗಳ ಮೇಲೆ 5 ದಿನ ಆಗಿತ್ತು. ಈಗ ನಾಳೆ ಶ್ರೀಮಂತ ಮಾಡಬೇಕಾಗಿತ್ತು ಭಾನುವಾರ. ಅವ್ರ ಅಪ್ಪ ಅಮ್ಮನ ಶನಿವಾರ ಸಾಯಂಕಾಲನೇ ಬಂದ್ಬಿಡಿ, ನೀವು ಇಲ್ಲೆಲ್ಲ ನಿಂತ್ಕೊ ಓಡಾಡಬೇಕು, ನಮ್ಗೆ ಯಾರೂ ಇಲ್ಲ ಇಲ್ಲಿ ಅಂತಂದಾಗ ಆ ಕಡೆಯಿಂದ ಕರ್ಕೊಬನ್ನಿ, ನೀವು ಎಷ್ಟು ಸೀಟ್ ಕರ್ಕೊಬಂದ್ರು ಸರಿ, ನಾವು 100 ಸೀಟ್ಗೆ ಅಡುಗೆ ಮಾಡಿಸ್ತಾವ್ನಿ ಅಂತ ಹೇಳಿದ್ನಂತೆ. ಅದಕ್ಕೆ ಇಲ್ಲಕ್ಕಪ್ಪ, ನಾವು ಯಾರೂ ಕರ್ಕೊಬರಲ್ಲ, ನಮ್ಗೆ ಅವಮಾನ ಆಗದ, ನಾವು ಯಾರೂ ಕರ್ಕೊಬರಲ್ಲ, ನಾವು ಗಂಡ ಹೆಂಡ್ತೀರು ಇಬ್ಬರೇ ಬರ್ತೀವಿ, ನಾವು ಬಂದು ಇಲ್ಲೇ ಜನನ ಸೇರಿಸಿ ನೀನು ಊಟ ತಿಂಡಿ ಮಾಡಿಸಿ ನಮ್ಮನ್ನ ಶಾಸ್ತ್ರ ಮಾಡಿಸಿ ಕಳಿಸ್ಕೊಡಪ್ಪ ಅಂತ ಹೇಳಿದ್ರಂತೆ. ಆಗ ಹೇಳ್ದಾಗ ಸರಿ ಆಯಿತು ಬನ್ನಿ ಮಾವ, ನೀವು ಅತ್ತೆ ನೀವಿಬ್ಬರೇ ಬನ್ನಿ, ಬಂದ್ಬಿಟ್ಟು ನೀವು ಬೆಳಿಗ್ಗೆ ಭಾನುವಾರ ಕರ್ಕೋಗವ್ರಿ ಅಂತ ಹೇಳಿದ್ನಂತೆ. ಪುನಃ ಬೆಳಿಗ್ಗೆ 6 ಗಂಟೆಲಿ ಮಾವ ಈ ಥರ ನಿಮ್ಮ ಮಗಳು ಸೂಸೈಡ್ ಮಾಡ್ಕೊಂಡು ತೀರೋಗ್ಬಿಟ್ಟವಳ. ನಾನು 4 ಗಂಟೆಲಿ ಎದ್ದು ವಾಕ್ ಮಾಡ್ತಾಯಿದ್ದಳು. ಆಗ ಯಾಕೆ ಇಷ್ಟೊತ್ತಿಗೆ ಎದ್ದಿದೆ ವಾಕ್ ಮಾಡ್ತಾಯಿದ್ದೆ ಅಂತ ಕೇಳಿದೆ ನಾನು. ಕೇಳ್ದದಕ್ಕೆ ನಾನು ಯಾಕೂ ಇಲ್ಲ ಸುಮ್ಮನೆ ಎದ್ದು ವಾಕ್ ಮಾಡ್ತಾವ್ನಿ ಅಂತಂದ್ಲು. ಅದಕ್ಕೆ ಸರಿ ಆಯಿತು ಮಲಿಕ ಬಾ, ಇಷ್ಟೊತ್ತಿಗೆ ಯಾಕೆ ಎದ್ದಿದೆ ಅಂತ ಹೇಳಿದ್ನಂತೆ. ಸರಿ ಆಯಿತು ಮಲಿಕಲ್ಲಂತ. ಆಗ ನಾಯಿನ ಹೊರಗಡೆ ಕಟ್ಟಾಕಿದ್ದೆ ನಾನು. 4:45ಗೆ ಎಳ್ನೀರು ಕುಯ್ಯಕ್ಕೆ ಹೋಗ್ಬೇಕಾಯಿತು. ಆವಾಗ ಎದ್ದು ನಾನು ಎಳ್ನೀರು ಕುಯ್ಯಕ್ಕೆ ಅಂದ್ಬಿಟ್ಟು ಹೊಂಟೋಗ್ಬಿಟ್ಟೆ. ನಾಯಿ.
ಬೆಳಿಗ್ಗೆ 6 ಗಂಟೆಗೆ ಫೋನ್ ಮಾಡಿದ್ರು. ರಾತ್ರಿ ನೈಟೆಲ್ಲ ಫೋನ್ ಮಾಡಿದ್ರು, ಮಾವ ನಿಮ್ಮ ನೆಂಟ್ರು ಗಿಂಟ್ರು ಎಲ್ಲನೂ ಕರ್ಕೊಬನ್ನಿ, ಇಲ್ಲಿ 100 ಸ್ವೀಟ್ಗೆ ಅಡುಗೆ ಮಾಡಿಸ್ತೀನಿ ಅಂತ ಅವರೆಲ್ಲ ಅವರು ಚೆಂದಾಗಿ ಮಾತಾಡಿದ್ರು. ತಿರ್ಗಿ ನನ್ನ ಮಗಳು ಚೆಂದಾಗಿ ಮಾತಾಡಿದ್ರು. ತಿರ್ಗಿ ಬೆಳಿಗ್ಗೆ ಅಷ್ಟೊತ್ತಿಗೆ ಫೋನ್ ಮಾಡಿದ್ರೆ ನಿನ್ನ ಮಗಳು ವೇಲ್ ಹಾಕೊಂಡು ನುಲ್ಕೊಂಡು ಸತ್ತೋಗಾಳ ಅಂತ ಈ ರೀತಿ ಹೇಳಿದ್ರು. ಇಲ್ಲಿ ಬಂದು ನಮ್ಮ ಇಲ್ಲೆಲ್ಲ ಬಂದು ನಮ್ಗೆ ಸ್ವಲ್ಪ ಡೌಟ್ ಬಂತು. ಟೇಷನ್ಗೆ ಹೋಗಿ ಮದ್ದೂರು ಟೇಷನ್ ಕೊಟ್ಟದಕ್ಕೆ ಅವರೆಲ್ಲ ಬಂದು ವಿಚಾರಿಸ್ಕೊಂಡು ಅಲ್ಲೇ ಅವನ್ನ ಲಾಕ್ ಮಾಡ್ಕೊಂಡ್ರು. ಈಗ ಅಲ್ಲಿ ಪೋಸ್ಟ್ ಮಾರ್ಟಮ್ ನೋಡಿದ್ರೆ ಅಲ್ಲಿ ಸುಸೈಡ್ ಅಂತ. ಹಾಂ.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮತ್ತೊಂದು ಅವಘಡ ಸಂಭವಿಸಿದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಸುಟ್ಟು ಕರಕಲಾದಂತಹ ಮನೆ ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ನಡೆದಿರುವಂತಹ ಅವಘಡ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮತ್ತೊಂದು ಅವಘಡ. ಶಾರ್ಟ್ ಸರ್ಕ್ಯೂಟ್ನಿಂದ ಮಂಜುನಾಥ್ ಎಂಬುವವರ ಮನೆ ಸುಟ್ಟು ಭಸ್ಮವಾಗಿದೆ. ಕೈವಾರ ನಾಡ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಮಂಜುನಾಥ್ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಸುಮಾರು 25 ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಚಿಂತಾಮಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮತ್ತೊಂದು ಅವಘಡ. ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಘಟನೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ಆಗಿರುವಂತಹ ಘಟನೆ. ಶಾರ್ಟ್ ಸರ್ಕ್ಯೂಟ್ನಿಂದ ಮಂಜುನಾಥ್ ಅನ್ನುವರ ಮನೆ ತಾವು ನೋಡಬಹುದು ವಿಜುವಲ್ಸ್ ಅಲ್ಲಿ ಸುಟ್ಟು ಕರಕಲಾಗಿದೆ.
అంటే అగ్గి స్ప్రెడ్ అయింది అదంతా, అగ్గి ఏమన్నా ನಮ್ಮ ಮಗುಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಾವು ನಿನ್ನೆ ಆ ಮಗುಗೆ ಹಾಸ್ಪಿಟ್ಲಲ್ಲಿ ತೋರ್ಸೋಕೆ ಹೋದ್ವಿ. ಡಾಕ್ಟ್ರಲ್ಲೇ ಅಡ್ಮಿಟ್ ಮಾಡಬೇಕು ಅನ್ನೋದಕ್ಕೆ ನಾವು ರಾತ್ರಿ ಹಾಸ್ಪಿಟ್ಲಲ್ಲೇ ಉಳ್ಕೊಂಡ್ವಿ. ಆದರೆ ನಿನ್ನೆ ರಾತ್ರಿ ನಾವು ಯಾರೂ ಮನೇಲಿರಲಿಲ್ಲ. ಮನೆಯಲ್ಲಿ AC ಎಲ್ಲ ಬ್ಲಾಸ್ಟ್ ಆಗಿಬಿಟ್ಟು ಮನೇಲಿರೋ ವಸ್ತುಗಳೆಲ್ಲ ಸುಟ್ಟೋಗಿ ಏನು ಕೆಲಸಕ್ಕೆ ಬಾರದೆ ಆಗೋಗಿದೆ. ಮನೆ ಎಲ್ಲ ಸುಟ್ಟು ಕರ್ಕಲ.
ಕೈವಾರದಲ್ಲಿ ರಾತ್ರಿ ಮಗಳಿಗೆ ಹುಷಾರಿಲ್ಲ ಅಂತ ನಾವು ಹಾಸ್ಪಿಟ್ಲ್ ಹೋಗಿದ್ದೆ. ಫ್ಯಾಮಿಲಿ ಯಾರೂ ಇರಲಿಲ್ಲ. ರಾತ್ರಿ ಶಾರ್ಟ್ ಸರ್ಕ್ಯೂಟ್ ಏನೋ ಆಗಿಬಿಟ್ಟು ಮನೇಲಿ AC blast ಆಗಿ ಎಲ್ಲ ಒಳಗಡೆ ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟವರು ಗಮನ ಹರಿಸಿ ಅದಕ್ಕೇನು ಪರಿಹಾರ ಬೇಕೋ ನಮ್ಗೆ ಕೊಡಬೇಕಾಗಿ ತಮ್ಮಲ್ಲಿ.
ರಾಜ್ಯದಿಂದ ಕೇರಳಕ್ಕೆ ಅಕ್ರಮವಾಗಿ ಜಲ್ಲಿಕಲ್ಲು ಸಾಗಾಟ ಆಗ್ತಾ ಇರುವಂತಹ ಸಂಬಂಧಪಟ್ಟಂತಹ ವಿಚಾರ. ರಾಜ್ಯದಿಂದ ಕೇರಳಕ್ಕೆ ಅಕ್ರಮ ಜಲ್ಲಿಕಲ್ಲು ಸಾಗಾಟ, ಪರ್ಮಿಟ್ ಇಲ್ಲದ ಟಿಪ್ಪರ್ಗಳಿಗೆ ಬಿತ್ತು ಭಾರೀ ದಂಡ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಂದ ಫೈನ್ ಹಾಕಲಾಗಿದೆ. ಚಾಮರಾಜನಗರದಲ್ಲಿ ದಂಡ ಹಾಕಿರುವಂತಹ ಅಧಿಕಾರಿಗಳು 2 ಟಿಪ್ಪರ್ಗಳಿಗೆ 91,620 ರೂಗಳು ದಂಡ ಹಾಕಿರುವಂತಹ ಅಧಿಕಾರಿಗಳು. ಒಂದು ಟಿಪ್ಪರ್ಗೆ 51,620, ಮತ್ತೊಂದು ಟಿಪ್ಪರ್ಗೆ 40,000 ಫೈನ್ ಹಾಕಿದ್ದಾರೆ. ಗುಂಡ್ಲುಪೇಟೆಯಿಂದ ಕೇರಳಗೆ ಹೋಗ್ತಾ ಇದ್ದಂತಹ ಟಿಪ್ಪರ್ ಲಾರಿ ಬಂಡೀಪುರದ ಮದ್ದೂರು ಚೆಕ್ ಪೋಸ್ಟ್ ಬಳಿ ತಪಾಸಣೆಯನ್ನ ಮಾಡಿದ್ದಾರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು. ತಪಾಸಣಾ ವೇಳೆ ಸಿಕ್ಕಿಬಿದ್ದಂತಹ ವಂಚಕರು ಟಿಪ್ಪರ್ಗಳನ್ನು ಸೀಸ್ ಮಾಡಲಾಗಿದೆ. ರಾಜ್ಯದಿಂದ ಕೇರಳಕ್ಕೆ ಅಕ್ರಮವಾಗಿ ಜಲ್ಲಿಕಲ್ಲು ಸಾಗಾಟ ಆಗ್ತಾ ಇರುವಂತಹ ವಿಚಾರ. ಪರ್ಮಿಟ್ ಇಲ್ಲದೇ ಇರುವಂತಹ ಟಿಪ್ಪರ್ಗಳಿಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಫೈನ್ ಹಾಕಿದ್ದಾರೆ. 2 ಟಿಪ್ಪರ್ಗಳಿಗೆ ಒಟ್ಟು 91,620 ರೂಪಾಯಿ ದಂಡ ಹಾಕಿದ್ದಾರೆ. ಗುಂಡ್ಲುಪೇಟೆ ಈ ಕಡೆಯಿಂದ ಕೇರಳಗೆ ಹೋಗ್ತಾ ಇದ್ದಂತಹ ಟಿಪ್ಪರ್ ಬಂಡೀಪುರದ ಮದ್ದೂರು ಚೆಕ್ ಪೋಸ್ಟ್ ಬಳಿ ಅಧಿಕಾರಿಗಳು ತಪಾಸಣೆಯನ್ನ ಮಾಡಿ ವಂಚಕರು ಸಿಕ್ಕಿಬಿದ್ದಿದ್ದಾರೆ. ಟಿಪ್ಪರ್ಗಳನ್ನು ಸೀಸ್ ಮಾಡಿ ಫೈನ್ ಹಾಕಲಾಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ವ್ಯರ್ಥವಾಗ್ತಿವೆ ಶೆಡ್ಗಳು. ನರೇಗಾ ಯೋಜನೆ ಅಡಿ ನಿರ್ಮಿಸಿರುವಂತಹ ಶೆಡ್ಗಳು. ಬಾಗಲಕೋಟೆ ಜಿಲ್ಲೆಯಲ್ಲಿ ವ್ಯರ್ಥವಾಗ್ತಿವೆ ಶೆಡ್ಗಳು. ನರೇಗಾ ಯೋಜನೆ ಅಡಿ ನಿರ್ಮಿಸಿರುವಂತಹ ಶೆಡ್ಗಳು. 20 ಲಕ್ಷಕ್ಕೂ ಹೆಚ್ಚು ವೆಚ್ಚದಲ್ಲಿ ಶೆಡ್ಗಳ ನಿರ್ಮಾಣ ಆಗಿದೆ. ಜಿಲ್ಲಾ ಪಂಚಾಯಿತಿಯ 2 ಎಕರೆಯಲ್ಲಿ ಶೆಡ್ಗಳ ನಿರ್ಮಾಣ. ಮಹಿಳಾ ಸಂಘಗಳಿಗೆ ಅನುಕೂಲಕ್ಕಾಗಿ ನಿರ್ಮಿಸಿದಂತಹ ಶೆಡ್. ಬೀಳಗಿ ತಾಲೂಕು ಸೊನ್ನಾ ಗ್ರಾಮದಲ್ಲಿ ಶೆಡ್ ನಿರ್ಮಾಣ.
ಹಸು, ಕುರಿ, ಕೋಳಿ ಸಾಗಾಣಿಕೆಗಾಗಿ ನಿರ್ಮಿಸಿರುವಂತಹ ಶೆಡ್ ಸದ್ಯ ಉಪಯೋಗ ಆಗದೆ ಹಾಳಾಗ್ತಾ ಇರುವಂತಹ ಶೆಡ್ಗಳು. ಸರ್ಕಾರದ ಯೋಜನೆಗಳು ಸರಿಯಾಗಿ ಬಳಕೆ ಆಗದೆ ವ್ಯರ್ಥ ಆಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ನರೇಗಾ ಯೋಜನೆ ಅಡಿ ನಿರ್ಮಿಸಿರುವಂತಹ ಶೆಡ್ಗಳು. ಜಿಲ್ಲಾ ಪಂಚಾಯಿತಿಯ 2 ಎಕರೆಯಲ್ಲಿ ಶೆಡ್ಗಳ ನಿರ್ಮಾಣ ಆಗಿದೆ. ಮಹಿಳಾ ಸಂಘಗಳಿಗೆ ಅನುಕೂಲ ಆಗಲಿ ಅಂತ ನಿರ್ಮಿಸಿದ್ದಾರೆ ಶೆಡ್ಗಳನ್ನು. ಹಸು, ಕುರಿ, ಕೋಳಿ ಸಾಗಾಣಿಕೆಗಾಗಿ ಶೆಡ್ಗಳನ್ನು ನಿರ್ಮಿಸಿದ್ದಾರೆ. ಆದರೆ ಯಾವ ಉಪಯೋಗಕ್ಕೂ ಬರದೇ ಇರೋ ರೀತಿ ಶೆಡ್ಗಳು ಸುಮ್ಮನೆ ಇದ್ದಾವೆ. ಸರ್ಕಾರದ ಯೋಜನೆಗಳು ಸರಿಯಾಗಿ ಬಳಕೆ ಆಗ್ತಾ ಇಲ್ಲ. ಬಾಗಲಕೋಟೆಯ ಬೀಳಗಿ ತಾಲೂಕು ಸೊನ್ನಾ ಗ್ರಾಮದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ನಿರ್ಮಿಸಲಾಗಿರುವಂತಹ ಶೆಡ್ಗಳು. ಇದಾಗಿತ್ತು ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.